ಭಾರತ ದೇಶ ಕಂಡ ಅಪರೂಪದ ಮುಖ್ಯಮಂತ್ರಿ ಕೇಜ್ರಿವಾಲ್ ಬಡವರಿಗೆ ಬಂಪರ್ ಕೊಡುಗೆ, ಅಂಗವಿಕಲರ ವೇತನ ಡಬಲ್, ವಿಧವಾ ವೇತನ ಡಬಲ್. ವೀಕ್ಷಿಸಿ ವೀಕ್ಷಕರೇ. ಖಾನಾಪುರ್ M L A doctor Anjali Nimbalkar ತಮ್ಮ ವೈದ್ಯಕೀಯ ವೃತ್ತಿಯಿಂದ ಆಫ್ರಾನ್ ಹಾಕೊಂಡು ಕೊರೋನಾ ವಿರುದ್ಧ ಜಾಗೃತಿ ಮಾಡುತ್ತಿರೋದು ಅದ್ಭುತ. ನೋಡಿ ವೀಕ್ಷಕರೇ. karnataka ಪೊಲೀಸ್ ಕಾಯ್ದೆ ಎರಡು ನೂರ ಎಪ್ಪತ್ತು I P C ವಿನಾಕಾರಣ ತಿರುಗಾಡಿದರೆ ಎರಡು ವರ್ಷ ಜೈಲು, ಜಾಮೀನು ಇಲ್ಲ. ಇದು ಕೊರೋನಾ ಎಫೆಕ್ಟ್. Gokak Ghataprabha ಕಬ್ಬೂರ್ ಪೊಲೀಸರಿಂದ ಕೊರೋನಾ ಜಾಗೃತಿ, ಅಂಗಡಿ ಹೋಟೆಲ್ಗಳು ಬಂದ್ ಬಂದ್ ಬಂದ್. ಪೊಲೀಸರ ಜಾಗೃತಿಗೆ ಎಚ್ಚೆತ್ತ ಜನತೆ. ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಂಬರ್ ಒನ್ ಚಾನಲ್ ಮುಖಾಂತರ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು ಬಹಳ ಒಂದು ಇಂಪಾರ್ಟೆಂಟ್ ಮೂರ್ನಾಲ್ಕು ಸುದ್ದಿಗಳೊಂದಿಗೆ ಬಂದಿದ್ದೇನೆ. ಯಾಕಂದರೆ ಎಲ್ಲವೂ ಭಾರತದಲ್ಲಿ ಕೊರೋನಾ ಎಫೆಕ್ಟ್, ಕೊರೋನಾ ಎಫೆಕ್ಟ್ ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ. ತಳ್ಳು ಗಾಡಿಯವರ ಜೀವನ, ಬಡವರ ಜೀವನ, ಗ್ಯಾರೇಜಲ್ಲಿ ಕೆಲಸ ಮಾಡುವವರ ಜೀವನ, ಗಾರೆ ಕೆಲಸ ಮಾಡುವವರ ಜೀವನ, ತಗ್ಗು ದಿನ್ನೆಗಳನ್ನು ತೆಗೆಯುವ ಕೆಲಸ, ಕಟ್ಟಿಗೆ ತರುವವರ ಕೆಲಸ, ಈ ಎಲ್ಲ ಬಡವರ ಜೀವನ ರೋಸಿ ಹೋಗಿದೆ ವೀಕ್ಷಕರೇ. ತತ್ತರಿಸ್ತಾ ಇದ್ದಾರೆ. ಎಷ್ಟೋ ಜನ ನಮ್ಮ ಕಚೇರಿಗೆ ಬಂದು ತಮ್ಮ ತೊಳಲಾಟ, ಅಳಲಾಟ, ತಮ್ಮ ಕೌಟುಂಬಿಕ ಜೀವನದ ಬಗ್ಗೆ ಕಥೆಯ ವ್ಯಥೆಯನ್ನು ಬಹಳ ಸವಿಸ್ತಾರವಾಗಿ ಹೇಳ್ತಾ ಇದ್ದಾರೆ. ಕಣ್ಣೀರಿನ ಕಪಾಳಕ್ಕೆ ಬರ್ತಾ ಇದೆ ವೀಕ್ಷಕರೇ. ತುಂಬ ದುರ್ಗತಿ ಬಂದಿದೆ ನಮ್ಮ ದೇಶಕ್ಕೆ. ಇಂಥದ್ದೊಂದು ಕೊರೋನಾ ಎಫೆಕ್ಟ್ ಎಪ್ಪತ್ತು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ. ಆದರೂ ಇಂಥ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಸರ್ಕಾರ ಸನ್ನದ್ಧವಾಗಿದೆ. ಆ ಸರ್ಕಾರ ಸನ್ನದ್ಧವಾಗುವುದರಲ್ಲಿ ಅದರಲ್ಲಿ ಪ್ರಮುಖ ಅದ್ಭುತ ಮುಖ್ಯಮಂತ್ರಿ ಅಂದರೆ ಕೇಜ್ರಿವಾಲ್. ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ತಿದ್ದೀನಿ ನಾನು, karnataka ಮುಖ್ಯಮಂತ್ರಿ ಶಾಂತರಾಗಿಬಿಟ್ಟಿದ್ದಾರೆ, ಕೇವಲ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ. ಆದರೆ ಭಾರತದ ದೇಶ ದೆಹಲಿ ರಾಜ್ಯದ ಒಂದು ಕೇಜ್ರಿವಾಲ್ ಅಂತ ಮುಖ್ಯಮಂತ್ರಿ ಇದ್ದಾರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ಕಸಬರಿಗೆ ಅವರದು ಗುರುತು. ಅವರು ಏನು ಘೋಷಣೆ ಮಾಡಿದ್ದಾರೆ ಗೊತ್ತಾ ಬಡವರಿಗೆ? ಇವತ್ತು ಬಂಪರ್ ಕೊಡುಗೆ ಎಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ ಎರಡು ತಿಂಗಳುಗಳಿಗೆ ಆಗುವವರೆಗೆ ರೇಷನ್ ಫ್ರೀ ಕಂಪ್ಲೀಟ್ಲಿ. ಬಹಳ ಅದ್ಭುತ ಸ್ಟೋರಿ, ರೋಚಕ ಸುದ್ದಿ. ಖಚಿತವಾದ ಮಾಹಿತಿ ಪ್ರಕಾರ ಅವರು ತಮ್ಮ ಬಾಯಿಂದ ಇವತ್ತು ಘೋಷಣೆ ಮಾಡಿದ್ದಾರೆ. ಆಮೇಲೆ ಮತ್ತೇನು ಕೊಟ್ಟಿದ್ದಾರೆ ಹೇಳಿ ನೋಡೋಣ. ಅಂಗವಿಕಲರ ಮಾಶಾಸನ ಡಬಲು, ವಿಧವೆ ವೇತನ ಡಬಲು, ಪ್ರತಿ ಗಲ್ಲಿ ಮೊಹಲ್ಲಾದಲ್ಲಿ ಉಚಿತ ಕ್ಯಾಂಟೀನು, ಬ್ರೇಕ್ಫಾಸ್ಟ್ ಮಾಡ್ಬೋದು, ಮಧ್ಯಾಹ್ನ ಊಟ ಮಾಡ್ಬೋದು, ಸಾಯಂಕಾಲ ಊಟ ಮಾಡ್ಬೋದು, ಬಡವರಷ್ಟೇ ಅಲ್ಲ ಎಲ್ಲರೂ ಕೂಡಿ ಊಟ ಮಾಡ್ಬೋದು. ಎಂಥ ಮುಖ್ಯಮಂತ್ರಿ ರೀ ನಮ್ಮ ಭಾರತಕ್ಕೆ ಸಿಕ್ಕಿದ್ದು. ಇದೊಂದು ಬಹಳ ಅದ್ಭುತ ಸುದ್ದಿ ವೀಕ್ಷಕರೇ. ಇಂಥ ಮುಖ್ಯಮಂತ್ರಿಯ ಪರಿಣಾಮ ಎಲ್ಲ ಮುಖ್ಯಮಂತ್ರಿಗೆ ಬೀಳಬೇಕು, karnataka ದಲ್ಲಿ ಮೊದಲು ಬೀಳಬೇಕು. ಯಾಕಂದರೆ karnataka ದಲ್ಲಿ ಬಡ ಜನತೆ ಬಹಳ ಇದ್ದಾರೆ. ಬಿಜಾಪುರ, ಬಾಗಲಕೋಟೆ, ಉತ್ತರ karnataka ದಿಂದ ವಲಸೆ ಹೋದ ಜನ ವಾಪಸ್ ಬಂದಿದ್ದಾರೆ ಕೊರೋನಾ ಎಫೆಕ್ಟ್ದಿಂದ. ಅವ್ರು ಏನು ಮಾಡಬೇಕು, ಹೊಟ್ಟೆಗೆ ಏನು ತಿನ್ನಬೇಕು, ಗಂಜಿ ಊಟಕ್ಕೆ ಗತಿ ಇಲ್ಲದಂಥ ಜನರಿಗೆ ಒಂದು ರೇಷನ್ ಆದರೂ ಫ್ರೀ ಮಾಡುವಂಥ ಸರ್ಕಾರ ಘೋಷಣೆ ಮಾಡಬೇಕು. ಈ ಕೊರೋನಾ ಎಫೆಕ್ಟ್ದಿಂದ ಆರೋಗ್ಯ ಇಲಾಖೆಯ ಕೋಟ್ಯಾಂತರ ಹಣವನ್ನು ಯಾವ ರೀತಿ ದುರುಪಯೋಗ ಆಗ್ತಾ ಇದೆ, ರಾಮುಲು ಅವರೇ ಪ್ರತಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಮೇಲೆ ಕಣ್ಣಿಡಬೇಕು. ಇವರಿಗೆ ಮಾರಿ ಹಬ್ಬ ಆಗಬೇಕು.
ಇವರು ಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಮಾರಿ ಹಬ್ಬ ಜನರಿಗಾಗ್ತಾ ಇದೆ. ಇದೊಂದು ಬಹಳ ರೋಚಕ ಸುದ್ದಿ, ಬಹಳ ಕಣ್ಣಿಡಬೇಕು ಅವ್ರ ಮೇಲೆ. ಯಾಕಂದ್ರೆ ಯಾವುದೇ ರೀತಿಯ ಔಷಧೋಪಚಾರ ಇನ್ನೂವರೆಗೆ ಪ್ರಚಾರ ಆಗ್ತಾ ಇಲ್ಲ. ಯಾವುದೇ ಆರೋಗ್ಯ ಇಲಾಖೆಯ ಕಾರ್ಯಕರ್ತರಿಗೆ ಒಂದು ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡಲ್ಲ. ಒಂದು ವೈದ್ಯಾಧಿಕಾರಿಗೆ ಇದ್ರ ಬಗ್ಗೆ ಕೇಳಿದರೆ ಯಾವುದೇ ಒಂದು ತಾತ್ಸಾರ ಭಾವನೆಯಿಂದ ಉತ್ತರ ಕೊಡ್ತಾ ಇದ್ದಾರೆ. ರಾಮುಲು ಅವರೇ, ನೀವು ಬಹಳ ದಕ್ಷ ಅಧಿಕಾರಿ, ನೀವು ದಕ್ಷ ಮಂತ್ರಿ, ನೀವು ಬಹಳ ಬಡವರ ಬಗ್ಗೆ ಕಾಳಜಿ ಉಳ್ಳವರು. karnataka ರಾಜ್ಯಾದ್ಯಂತ ಈ ಕೊರೋನಾ ಬಗ್ಗೆ ಎಷ್ಟು ಲಕ್ಷ ಬಿಡುಗಡೆ ಆಗಿದೆ, ಎಷ್ಟು ಕೋಟಿ ಬಿಡುಗಡೆ ಆಗಿದೆ, ಪ್ರತಿಯೊಂದು ಲೆಕ್ಕಪತ್ರ ಇದು ಮಾರ್ಚ್ ಮೂವತ್ತೊಂದು ಮುಗಿದ ತಕ್ಷಣ ಪ್ರತಿಯೊಬ್ಬರ ಪರೇಡ್ ಮುಖಾಂತರ ನೀವು ಲೆಕ್ಕಪತ್ರ ಕೇಳಬೇಕು. ಇದರಲ್ಲಿ ತಪ್ಪಿತಸ್ಥ ಅಧಿಕಾರಿಯಾದಂಥ ಬಡವರ ಜೊತೆ ಚೆಲ್ಲಾಟ ಆಡಿದಂಥ ಅಧಿಕಾರಿಗೆ ತಕ್ಷಣ ಬಹಳ ಕಠಿಣವಾದ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಅವನನ್ನು ಸೇವೆಯಿಂದ ವಜಾಗೊಳಿಸಬೇಕು. ಅವನನ್ನು ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಕಾಯ್ದೆಯಲ್ಲಿ ಶಿಕ್ಷಿಸಬೇಕು. ವೀಕ್ಷಕರೇ, ಇದೊಂದು ಬಹಳ ಅದ್ಭುತವಾದ ಸುದ್ದಿ, ಕೇಜ್ರಿವಾಲ್ ಮಾಡಿದಂಥ ಅದ್ಭುತ ಸುದ್ದಿ. karnataka ದ ಮುಖ್ಯಮಂತ್ರಿ ಮಾಡಬೇಕು. ನೆರೆಯ ರಾಜ್ಯದ ಜಗಮೋಹನ್ ಅವರು ಈಗ ನಾಳೆ ಸಂಪುಟ ದರ್ಜೆ ಸಭೆ ಕರೆದಿದ್ದಾರೆ. ಅವ್ರು ಏನೇನು ಘೋಷಣೆ ಮಾಡ್ತಾರೆ ನೋಡಬೇಕು. ಯಾಕಂದರೆ ಬಡವರಿಗಾಗಿಯೇ ಇರುವಂಥ ಕೆಲವು ಯೋಜನೆಗಳನ್ನು ಉದಾರ ಭಾವನೆಯಿಂದ ಬಿಡುಗಡೆ ಮಾಡಿಬಿಟ್ರೆ ಒಂದು ಒಳ್ಳೆಯ karnataka ರಾಜ್ಯದಲ್ಲಿ ಬಡವರಿಗೆ ಒಂದು ಕಣ್ಣೀರು ಒರೆಸುವ ಸರ್ಕಾರ ಇದೆಯಪ್ಪ. ನಮ್ಮ ಸುಖದುಮ ದುಮ್ಮಾನದಲ್ಲಿ ಶಾಮೀಲಾಗಿ ಸಮಪಾಲಾಗಿ ಸಮಬಾಳಾಗಿ ಬರುವಂಥ ಒಂದು ಸರ್ಕಾರ ಇದೆ ಅನ್ನೋದು ಕೆಲವರಿಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ಮಾಡಬೇಕು ಯಡಿಯೂರಪ್ಪನವರೇ. ತಕ್ಷಣ ಸಂಪುಟ ಸಭೆ ಕರೆಯಿರಿ, ತಕ್ಷಣ ಒಂದು ತೀರ್ಮಾನ ತಗೊಳ್ಳಿ. ನೋಡಿ, ಖಾನಾಪುರದ ಶಾಸಕಿ ಮಾಡ್ತಾ ಇರುವಂಥ ಅದ್ಭು ಅದ್ಭುತ ಕೆಲಸ. ಎಂಥ ಮಹಿಳೆ ರೀ, ಒಂದು ಮಹಿಳೆ ಅವರು ಎಂ ಬಿ ಬಿ ಎಸ್ ಆಗಿ ಡಿ ಜಿ ಒ ಮಾಡಿದ್ದಾರೆ, ಗೈನಕಾಲಜಿಸ್ಟ್ ಆಗಿ. ಇಂಥ ಒಂದು ಅದ್ಭುತ ಮಹಿಳೆ ಒಂದು ಶಾಸಕಿಯಾಗಿ ಅವರು ತಮ್ಮ ಬಟ್ಟೆ ಮೇಲೆ ಆಪ್ರಾನ್ ಹಾಕೊಂಡು ವೈದ್ಯಕೀಯ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಅದನ್ನು ಜ್ವಲಂತವಾಗಿ ಖಾನಾಪುರದಲ್ಲಿ ನೋಡ್ಬೋದು. ಕೊರೋನಾ ಎಫೆಕ್ಟ್ ಬಗ್ಗೆ, ಕೊರೋನಾ ಜಾಗೃತಿ ಬಗ್ಗೆ, ಕೊರೋನಾ ರೋಗಿಗಳ ಬಗ್ಗೆ ತಪಾಸಣೆ ಮಾಡ್ತಾ ಇದ್ದಾರೆ. ತಕ್ಷಣ ಅವರಿಗೆ ಆಗುತ್ತಿರುವ ನೋವನ್ನು ಅರಿತು ಜಿಲ್ಲಾ ಆಸ್ಪತ್ರೆಗೆ ಬೆಂಗಳೂರುವರೆಗೆ ಕಳಿಸುವಂತ ಅದ್ಭುತ ಕಾರ್ಯ ಮಾಡ್ತಾ ಇದ್ದಾರೆ ಡಾಕ್ಟರ್ ಆಂಜಲಿ ನಿಂಬಾಳ್ಕರ್. ಅದನ್ನು ನೀವು ನಮ್ಮ ಚಿತ್ರದಲ್ಲಿ ನೋಡಬಹುದು. ಕೇಜ್ರಿವಾಲ ಮಾತಾಡಿದಂಥ ವಿಷಯಗಳನ್ನ ಸಹಿತ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಆಮೇಲೆ karnataka ಪೊಲೀಸರು ಎಷ್ಟೊಂದು ಶ್ರಮ ಪಡ್ತಾ ಇದ್ದಾರೆ. Karnataka police act I P C two seventy ಪ್ರಕಾರ ಒಂದು ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಎಲ್ಲರೂ, ಅದರಲ್ಲೂ ಯುವಕರು ಬಹಳ ಎಚ್ಚರದಿಂದಿರಬೇಕು. ವಿನಾಕಾರಣ ತಿರುಗಾಡೋದು, ಅಲೆದಾಡುವುದು, ಇನ್ನಿತರ ಜನರ ಜೊತೆ ಗೊಂದಲ ವಾತಾವರಣ ಮಾಡೋದು ಮಾಡಬಾರದು. ಅವರನ್ನ ಏನಾದರೂ two seventy I P C act ಪ್ರಕಾರ ಅರೆಸ್ಟ್ ಮಾಡಿದರೆ ಎರಡು ವರ್ಷವರೆಗೆ ಜಾಮೀನು ಸಿಗೋಲ್ಲ, ಅವರು ಜೈಲಿನಲ್ಲಿ ಕೊಳೆತು ಹೋಗ್ಬೇಕಾಗುತ್ತೆ. ಇದನ್ನು ಎಚ್ಚರವಹಿಸಬೇಕು. ಯುವಕರು ಅಡ್ಡದಿಡ್ಡಿ ಓಡಾಡ್ತಾ ಇದ್ದಾರೆ, ಎಲ್ಲರೂ ಮನೆಯಲ್ಲಿ ಕೂತ್ರೆ ಯುವಕರು ವಿನಾಕಾರಣ ತಿರುಗಾಡ್ತಾ ಇದ್ದಾರೆ. Police commissioner, I G P, D G P ಇದೊಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದರಂತೆ Ghataprabha ಪೊಲೀಸರು ಎಲ್ಲರನ್ನೂ ಅಂಗಡಿಯ ಮುಗ್ಗಟ್ಟುಗಳನ್ನ ಸಭೆ ಕರೆದು ಮೂವತ್ತೊಂದು ಮಾರ್ಚ್ವರೆಗೆ ಯಾವುದೇ ಪದಾರ್ಥ, ಹೋಟೆಲ್ಗಳನ್ನು ಎಲ್ಲ ಮುಗ್ಗಟ್ಟುಗಳನ್ನ ಬಂದ್ ಮಾಡಿದ್ದಾರೆ. ಇದೊಂದು ಶ್ಲಾಘನೀಯ ಕಾರ್ಯಕ್ರಮ. ಕಬ್ಬೂರಲ್ಲೂ ಸಹಿತ ಎಲ್ಲ ಪೊಲೀಸರು ಚಿಕ್ಕೋಡಿ ಪೊಲೀಸರ ಸಹಕಾರದೊಂದಿಗೆ ಅಲ್ಲಿಯೇ P S I, C P I ಅವರು ಕೂಡ ಬಂದು ಮದ್ಯದ ಅಂಗಡಿಗಳನ್ನ ಹಿಡಿದು ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿದ್ದು ಸಹಿತ ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ. Gokak ಬೃಹತ್ ನಗರ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಆಸುಪಾಸಿನ ಪ್ರತಿಯೊಂದು ಅಂಗಡಿಗಳಿಗೆ ಅಲ್ಲಿಯೇ D D S P ಪ್ರಭು ಅವರು C P I, P S I, police ಸಿಬ್ಬಂದಿಯೊಂದಿಗೆ ಪ್ರತಿಯೊಂದು ಅಂಗಡಿ ಮುಗ್ಗಟ್ಟುಗಳಿಗೆ ವಿನಂತಿ ಮುಖಾಂತರ ಸಭೆಗಳನ್ನ ಕರೆದು ಅದನ್ನು ಸಹಿತ ಎಲ್ಲ ಬಂದ್ ಮಾಡಿದ್ದಾರೆ. ಈ ಬಂದ್ ಮಾಡಿದರೆ ಮಾತ್ರ ಕೊರೋನಾ ಹೋಗುತ್ತೆ. ಇದು ನಿಜಕ್ಕೂ ಗೊಂದಲ ವಾತಾವರಣ ತಲೆಯಿಂದ ತೆಗೆದಾಕ್ಬಿಡಿ. ಎಲ್ಲರೂ ಮನೆಯಲ್ಲಿ ಕೂತ್ಕೊಳ್ಳಿ, ಯಾವುದೇ ಥರದ ಅಹಿತಕರ ಘಟನೆಗೆ ಆಸ್ಪದ ಕೊಡಬೇಡಿ. ಪೊಲೀಸರಿಗೂ ಅವರು ತಮ್ಮ ನಮ್ಮ ಕಾನೂನು ರಕ್ಷಕರು, ಅವರು ಮನುಷ್ಯರು. ಪೊಲೀಸರು ಯಾವಾಗಲೂ ರಾಕ್ಷಸರಲ್ಲ, ಪೊಲೀಸರು ಯಾವಾಗಲೂ ರಕ್ಷಕರು ಅನ್ನೋದು ತಿಳ್ಕೊಳ್ಳಿ. ಮಾನವೀಯತೆಯಿಂದ ಬಂದು ಹೇಳ್ತಾ ಇದ್ದಾರೆ. ಅವ್ರ ಮಾತನ್ನು ಕೇಳ್ಕೊಂಡು ನಾವು ಒಂದು ಅನುಸರಣೆ ಮಾಡಿದರೆ ಸರ್ಕಾರದ ರೀತಿ ನೀತಿ ಕಾನೂನನ್ನು ಗೌರವಿಸಬೇಕೆಂದು ನಮ್ಮ ಆದ್ಯ ಕರ್ತವ್ಯ ವೀಕ್ಷಕರೇ. ಈಗ ಮೂರನೇ ಸುದ್ದಿ, ನಾಲ್ಕನೇ ಸುದ್ದಿ, ಇಂಥ ಇಂಪಾರ್ಟೆಂಟ್ ಸುದ್ದಿಗಳೊಂದಿಗೆ ಮತ್ತೆ ಬರ್ತೇನೆ. ನಾಲ್ಕನೇ ಸುದ್ದಿ ತೆಗೆದುಕೊಂಡು ನಿಮಗೆ ತುಂಬ ಕುತೂಹಲ ಇರಬಹುದು. ನಾಲ್ಕನೇ ಸುದ್ದಿಗಾಗಿ ಕಾಯ್ತಾ ಇರಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಆ ನಾಲ್ಕನೇ ಅದ್ಭುತ ಸುದ್ದಿ ತೆಗೆದುಕೊಂಡು ಬರ್ತಾನೆ ವೀಕ್ಷಕರೇ. ನಮಸ್ಕಾರ. ನನ್ನ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಫೇಸ್ಬುಕ್ದಲ್ಲಿ ಫಾಲೋ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ನಿಮ್ಮ ಅಚ್ಚುಮೆಚ್ಚಿನ ಚಾನಲ್, ನೀವು ಪ್ರೀತಿ ಗೌರವ ಕೊಡ್ತಾ ಇದ್ದೀರಾ ಆನೋಣ ನಾನು ಅದಕ್ಕೆ ತುಂಬ ಚಿರಋಣಿ ಇದ್ದೀನಿ. ತುಂಬ ಹೃದಯದಿಂದ ನಿಮಗೆ ಅಭಿನಂದನೆ ಸಲ್ತೀನಿ ವೀಕ್ಷಕರೇ. ನಮಸ್ಕಾರದೊಂದಿಗೆ ಮತ್ತೊಮ್ಮೆ ಬರ್ತೇನೆ ವೀಕ್ಷಕರೇ.
दिहाड़ी मजदूर वाले ऐसे लोग हैं जो रोज़ अपना कमाते थे, खाते थे, उन लोगों के कई लोगों की दिहाड़ी चली जा रही है। इसकी हम लोगों को बहुत ज़्यादा चिंता है। हम नहीं चाहते कि कोई भी व्यक्ति भुखमरी का शिकार हो, उसके घर में खाने को भी ना हो। दो करोड़ की जनसंख्या में बहत्तर लाख लोगों को हर महीने राशन मिलता है, उनका हम राशन बढ़ा रहे हैं थोड़ा सा। वैसे तो जो राशन मिलता है एक व्यक्ति को चार किलो गेहूं और एक किलो चावल और चीनी मिलती है अलग से। हम इसका फिफ्टी परसेंट इंक्रीज कर रहे हैं अभी इस महीने के लिए, तो साढ़े सात किलो राशन एक व्यक्ति को दिया जाएगा और वो फ्री दिया जाएगा। तीस तारीख से राशन मिलना चालू हो जाएगा। ढाई लाख विधवा महिलाओं को हर महीने सरकार पेंशन देती है। इस बार की जो पेंशन है हम उसको डबल कर रहे हैं। पांच लाख बुजुर्गों को हर महीने पेंशन देती है, उनकी पेंशन को भी हम लोग डबल कर रहे हैं। लगभग एक लाख विकलांगों को हर महीने पेंशन देते हैं, उनकी पेंशन को भी डबल कर रहे हैं। नाइट शेल्टर्स में हम लंच और डिनर दोनों का इंतजाम कर रहे हैं। यहाँ जो भी आके खाना खाना चाहे, किसी से कोई पूछा नहीं जाएगा, वो आके खाना खा सकता है, चाहे वो बेघर हो, चाहे वो, हम एज्यूम कर रहे हैं वहाँ बेघर लोग ही आके खाना खाएंगे, लेकिन जो भी आके वहाँ खाना खाए हमारे नाइट शेल्टर्स में वो खाना खा सकते हैं। बाहर से लोग आए थे, उनको क्वारंटाइन किया जाता है। जब उन लोगों को हमने सरकारी जो व्यवस्था थी वहाँ पे क्वारंटाइन किया, तो कुछ जो लोग थे उनको वहाँ की कंडीशंस पसंद नहीं आई, वो हो सकता है लग्जूरियस चीज़ें चाहते हो, तो उनके लिए कुछ होटलों में इंतजाम किए गए थे।
आ, तो उन होटलों के अंदर वो खुद की पेमेंट करके रह रहे हैं, पेड फैसिलिटी थी। तो अब ऐसे ऐसे जो क्वारंटाइन वाले रह रहे हैं लोग चौदह चौदह दिन के लिए उन होटलों में, ऐसे लोगों के लिए उसके ऊपर जीएसटी की माफ़ी दी जा रही है सरकार की तरफ से, उस पर जीएसटी चार्ज नहीं किया जाएगा। कोरोना बुजुर्गों के लिए थोड़ा ज़्यादा खतरनाक है। आप लोग सुबह सुबह वॉक के लिए निकलते हैं, मेरी आपसे विनती है थोड़े दिन वॉक बंद कर दीजिए, घर में योगा कर लीजिए, घर में और तरह तरह की एक्सरसाइज कर लीजिए। हो सके तो ज़रूरत पड़े तो फैमिली मेम्बर से भी थोड़ा सा डिस्टेंस बना के रखिए, अपने घर के अंदर भी अलग कमरे में रहें तो ज़्यादा अच्छा रहेगा। एक चीज़ अपने को ध्यान रखनी है, अगर आपको अपने को कोरोना से बचाना है तो आप ही बचा सकते हो, कोई और आपको नहीं बचा सकता। जितने कदम आपको बताए जा रहे हैं, जितनी एहतियात बरतने के लिए आपको कहा जा रहा है, अगर वो सारे कदम आप अच्छे से पालन करें तो आपको कोरोना नहीं होगा। कि किसी से हाथ ना मिलाइए। दूसरा, बार बार पूरा दिन में हाथ धोते रहिए, साबुन से हाथ धोते रहिए, ताकि आपको अगर कहीं पे छू भी दिया जहां पे कोरोना था और अगर आपके हाथ में आ भी गया तो कम से कम आप जब साबुन से हाथ धो लेते हैं तो वो ठीक हो जाता है। लोगों से डिस्टेंस बना के रखें, ज्यादा से ज्यादा घर में रहें, बहुत ज्यादा जरूरी ना हो तो घर के बाहर ना निकलें। ये बातें अगर हम फॉलो करेंगे तो हम कोरोना से बच सकते हैं, अपने परिवार को भी बचा सकते हैं। पांच से ज्यादा लोग एक जगह इकट्ठे ना हों और अगर कहीं हैं भी तो अपने बीच में एक एक मीटर का फासला रखें। कल हम पचास परसेंट बसेस सड़क पे कल नहीं चलाई जाएंगी। अ, अभी लॉकडाउन हम नहीं कर रहे, लेकिन अगर आपकी सेहत के लिए, आपकी ज़िंदगी के लिए, आपको बचाने के लिए, हमारी दिल्ली के लिए, हमारे देश के लिए ज़रूरत पड़ेगी तो हमें हो सकता है लॉकडाउन भी करना पड़े, लेकिन अभी इसकी ज़रूरत हमें नहीं लग रही। तो जो भी कदम उठाएंगे आप सबके साथ मिलके उठाएंगे, अपने सबकी सेहत के लिए उठाएंगे। बहुत बहुत शुक्रिया।
ಒಂದು ವಿಷಯ ತಿಳ್ಕೊಬೇಕು ಜನರು, ಈ ಟೈಮ್ನಲ್ಲಿ ಏನಾದರೂ ಸುಮ್ಮ ಸುಮ್ಮನೆ ಓಡಾಡೋದು ಕಂಡು ಬಂದು ಟೂ ಸೆವೆಂಟಿ ಕೇಸ್ ಬುಕ್ಕಾಗಿ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಬೇಲ್ ಕೂಡ ಸಿಗಲ್ಲ. ಈ ಟೈಮ್ನಲ್ಲಿ ಯಾರಿಗೂ ಬೇಲ್ ಸಿಗಲ್ಲ ಇಂಥ ಕೇಸ್ಗಳಲ್ಲಿ. Because ಇಷ್ಟು ಸೀರಿಯಸ್ ಇದೆ ಅಂತ ಹೇಳಿದ ಮೇಲೂ ಕೂಡ ಓಡಾಡ್ತಾ ಇದ್ದಾರೆ ಅಂದರೆ ಅದು ನಿಯರ್ ನೆಗ್ಲಿಜೆನ್ಸ್, ಆ ಕ್ಲಿಯರ್ ನೆಗ್ಲಿಜೆನ್ಸ್ ಅನ್ನೋದು ಕಂಡು ಬರುತ್ತೆ ಓಪನ್ ಆಗಿ. Two seventy I P C bail ಸಿಗಲ್ಲ, ಟೂ ಇಯರ್ಸ್ ಇದೆ, ಗ್ಯಾರಂಟಿ ಸಿಗಲ್ಲ, ಜೈಲ್ಗೆ ಹೋಗ್ತಾರೆ ಎರಡು ವರ್ಷ.
ಏ ಬಂದ್ ಮಾಡ್ರಿ ಅಂಗಡಿ, ಬುಕ್ ಸ್ಟಾಲ ಬಂದ್ ಮಾಡ್ರಿ. ಏ ಬುಕ್ ಸ್ಟಾಲ್ ಬಂದ್ ಮಾಡ್ರದ. ಏ ಬೇಕ್ರಿ ಸದಾನಂದ ಸ್ವೀಟ್ಸ್, ಏ ಬಂದ್ ಮಾಡು. ಏ ಸದಾನಂದ ಸ್ವೀಟ್ಸ್ ಬಂದ್ ಮಾಡು. ಹೋಗ್ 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 ನೀವು ಹೋಗ್. ಲಾಕ್ ಮಾಡು. ಏ ಸದಾನಂದ ಬಂದ್ ಮಾಡ್ತಾರೆ. ಏ ಯಾ ಏ ಬಟ್ಟೆ ಅಂಗಡಿ ಬಂದ್ ಮಾಡ್ತೀವಿ ಇರೋದು.
ಸದಾನಂದ ಸ್ವೀಟ್ ಮಾರ್ಟ್ ಐತ್ಲೋ, ಎಲ್ಲಿ ಐತಿ ಬಂದ್ ನೋಡಲ್ ಬೇ ಸಾಹೇಬ, ಅಲ್ಲಿ ನೋಡಿ ಶಟರ್ ನೋಡಲ್ಲಿ.
ಏ ಬಟ್ಟೆ ಅಂಗಡಿ ಬಂದ್ ಮಾಡ. ಏ ಬಟ್ಟೆ ಅಂಗಡಿ ಬಂದ್ ಮಾಡ್ಬೇಡ.
ಏ ಶಾನ್ಗೆ ಸಾಹೇಬ್ರೆ, ಸಾಹೇಬ್ರ ಬಂದ್ರ, ಸಾಹೇಬ್ರ ಬಂದ ಹಿಂದ, ಶಾನ್ಗೆ ಸಾಹೇಬ್ರ, ಸಾಹೇಬ್ರ ಬಂದ್ರ.
ಏ ಬಂದ್ ಮಾಡ ಬಟ್ಟೆ ಅಂಗಡಿ.
ಚಲೋಳ.
ಕಿರಾಣಿ ಅಂಗಡಿ ನಿಮ್ಗೇನ್ ಸಂಬಂಧ ಇಲ್ಲ ನೋಡು, ನಿಮ್ಗೇನ್ ಸಂಬಂಧ ಇಲ್ಲ ನೋಡು. ಕಿರಾಣಿ ಅಂಗಡಿನ ಚಾಲೂ ಐತಿ, ಸಂತಿ ಒಂದು ಬಂದ್ ಮಾಡ್ರು. ಅಲ್ಲ, ಯಾವ್ದು ಬೇಕಾದ್ರೆ ಆ ಕಡೆ ಅವ್ರ ಕಡೆ ಹೋಗಿ ಸದಾ ಮಾಡ್ಕೊಂಡಿದ್ದಾರೆ ಕ್ಲಾರಿಟಿ ಬರೋದು. ಇದು ನಿನ್ನೆ ಔಷಧಿ ಹಿಡಿಯಕ ಅದ್ರ ಬಗ್ಗೆ ಹೊಂಟೇನ್ರಿ ಸರ್.
ನಾವು ಜೈಕ್ ತೆಗೆದಿರ್ತೀವಿ, ಅರ್ಧ ವ್ಯಾಪಾರ ಆಗೈತಿ, ಬಂದ್ ಮಾಡ್ತೀವಿ.
ಪೂರಾ ಹಿಂಗ ಅಂಚೆ ಆಗ್ಬೇಕು ನೋಡಿ, ಅಂಚೆ ಆಗ್ಬೇಕ್ರಿ ನೀವು ಎಲ್ಲಾರ್ಗೆ ಎಲ್ಲಾರ್ಗು ಅಂಚೆ ಬಿಡುದು.
ಅದೇನ್ ಮತ್ತೆ ಅವ್ರು ಏನಂದ್ರ?
ದಿನಾಂಕ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತರ ತನಕ ವ್ಯಾಪಾರ ನಿರ್ಬಂಧಿಸಲು ಆದೇಶಿಸಲಾಗಿದೆ ಹಾಗೂ ಸೋಮವಾರ ಸಂತೆಯನ್ನು ಕೂಡ ರದ್ದುಪಡಿಸಲಾಗಿದೆ. ಸಾರ್ವಜನಿಕರು ಸಹಕರಿಸಬೇಕಾಗಿ ವಿನಂತಿ. ಹಲೋ.